ನೋಡಿ, ರುಚಿ ರುಚಿಯಾಗಿರುವಂತಹ ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಉಪ್ಪಿಟ್ಟು ಅಥವಾ ಸಜ್ಜಿಗೆ ರೆಡಿಯಾಗಿದೆ. ಎಷ್ಟೇ ಅರ್ಜೆಂಟಲ್ಲಿರುವಾಗ ಕೂಡ ಕೇವಲ ಐದೇ ನಿಮಿಷದಲ್ಲಿ ಈ ಉಪ್ಪಿಟ್ಟನ್ನು ನಾವು ರೆಡಿ ಮಾಡ್ಕೋಬೋದು. ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ, ಮಾಡೋದಕ್ಕೆ ಕೂಡ ತುಂಬ ಸುಲಭ.
ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಯಾವ ಥರ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಮಂಗಳೂರಿನ ಈ ಸ್ಪೆಷಲ್ ಸಜ್ಜಿಗೆಯನ್ನು ಮಾಡೋದಕ್ಕೆ ನಾನು ಒಂದು ಬೌಲಷ್ಟು ಬನ್ಸಿ ರವೆಯನ್ನು ತಗೊಂಡಿದ್ದೇನೆ. ರವೆಯನ್ನು ಹುರಿಯೋದಕ್ಕಿಂತ ಮುಂಚೆ ಒಂದು ಮೂರು ಬೌಲಷ್ಟು ನೀರನ್ನು ನಾವು ಕಾಯಿಸ್ಕೋಬೇಕು. ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಬಿಡಿ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಒಂದು ಚಮಚದಷ್ಟು ತುಪ್ಪನ ಹಾಕೊತಾ ಇದ್ದೇನೆ. ತುಪ್ಪ ಚೂರು ಕಾದ ನಂತರ ರವೆಯನ್ನು ಹಾಕೊಂಡು ಚೆನ್ನಾಗಿ ಹುರಿದ್ಕೋಬೇಕಾಗುತ್ತೆ. ಉರಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿದ್ಕೊಳ್ಳಿ. ರವೆಯನ್ನು, ಈ ಬನ್ಸಿ ರವೆಯನ್ನು ನಾವು ಎಷ್ಟು ಚೆನ್ನಾಗಿ ಹುರಿದ್ಕೊತೀವೋ ಅಷ್ಟು ಸೂಪರಾಗಿ ಈ ಸಜ್ಜಿಗೆ ಅಥವಾ ಮಂಗಳೂರು ಸ್ಟೈಲ್ ಉಪ್ಪಿಟ್ಟು ರೆಡಿ ಆಗುತ್ತೆ. ಸ್ವಲ್ಪ ಕಂದು ಬಣ್ಣಕ್ಕೆ ಟರ್ನ್ ಆಗಬೇಕು, ಗರಿ ಗರಿ ಆಗಬೇಕು. ನೋಡಿ, ಈ ಥರ ಗರಿ ಗರಿ ಆಗೋ ತನಕ ನಾವು ಚೆನ್ನಾಗಿ ಇದನ್ನ ಹುರಿದ್ಕೋಬೇಕಾಗುತ್ತೆ. ಸಾಕು, ಸ್ಟವ್ ಬಂದ್ ಮಾಡಿದ್ದೇನೆ. ಒಂದು ಪ್ಲೇಟಿಗೆ ತೆಗೆದುಕೊಂಡಿಟ್ಟಿದ್ದೇನೆ. ನೋಡಿ, ರವೆಯನ್ನು ಈ ಥರ ಹುರಿದ್ರೇ ಸೂಪರಾಗಿರುವಂಥ ಸಜ್ಜಿಗೆಯನ್ನು ಮಾಡ್ಬೋದು. ಈಗ ಸ್ಟವ್ ಮೇಲೆ ಬಾಣಲೆ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ನಾವು ತುಪ್ಪನ ಹಾಕೋಬೇಕು. ತುಪ್ಪ ಸ್ವಲ್ಪ ಕಾದ ನಂತರ ಒಂದು ಚಮಚದಷ್ಟು ನಾನು ಸಾಸಿವೆನ ಹಾಕೊತಾ ಇದ್ದೇನೆ. ಸಾಸಿವೆ ಸ್ವಲ್ಪ ಸಿಡಿದ ನಂತರ ಸ್ವಲ್ಪ ಕರಿಬೇವು ಹಾಕೊಳ್ಳಿ. ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ನಾಲ್ಕು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ತನಕ ನಾವು ಹುರಿದ್ಕೋಬೇಕು. ಈರುಳ್ಳಿ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹುರಿದಿರುವಂತಹ ರವೆಯನ್ನು ಹಾಕೊತಾ ಇದ್ದೇನೆ. ರವೆ ಹಾಕಿ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ನಾವು ಕಾಯಿಸಿ ಇಟ್ಟಿದ್ದೀವಲ್ವ, ಅದನ್ನ ಹಾಕೋಬೇಕಾಗುತ್ತೆ. ಒಂದು ಬೌಲ್ ರವೆ ಇದ್ದರೆ ಎರಡೂವರೆ ಬೌಲಷ್ಟು ನೀರನ್ನು ಕಾಯಿಸ್ಕೊಂಡು ಹಾಕಬೇಕಾಗುತ್ತೆ. ಬಿಸಿ ಇರುವಾಗಲೇ ಹಾಕೋಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಗುತ್ತೆ. ಹಾಗೆಯೇ ಮಂಗಳೂರು ಸಜ್ಜಿಗೆಗೆ ನಾವೊಂದು ಸ್ವಲ್ಪ ಸಕ್ಕರೆ ಕೂಡ ಸೇರಿಸ್ತೇವೆ. ಸಕ್ಕರೆ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಯಬೇಕಿದು ಚೆನ್ನಾಗಿ. ಉರಿ ಮೀಡಿಯಮ್ ಇಟ್ಕೊಳ್ಳಿ. ಕೈಯಾಡಿಸ್ತಾ ಇರಬೇಕು, ಯಾಕಂತಂದರೆ ಇಲ್ಲಾಂದರೆ ತಲ ಹಿಡಿಯುತ್ತೆ. ಮೂರರಿಂದ ನಾಲ್ಕು ನಿಮಿಷದೊಳಗಡೆ ಇದು ಚೆನ್ನಾಗಿ ಬೇಯುತ್ತೆ. ಇನ್ನೊಂದು ಸ್ವಲ್ಪ ನೀರು ಡ್ರೈ ಆಗಬೇಕು.
ನೋಡಿ, ಇವಾಗ ನಾವಿದಕ್ಕೆ ಫೈನಲ್ ಆಗಿ ಕಾಯಿ ತುರಿಯನ್ನು ಸ್ವಲ್ಪ ಹಾಕೋಬೇಕು. ಇದೇ ಸ್ಪೆಷಲ್ ಮಂಗಳೂರು ಸಜ್ಜಿಗೆಗೆ. ತುರ್ಕೊಂಡು ಫ್ರೆಶ್ ಆಗಿರುವಂತಹ ತೆಂಗಿನಕಾಯಿಯನ್ನು ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅಲ್ಲಿಗೆ ಮಂಗಳೂರು ಸಜ್ಜಿಗೆ ರೆಡಿ.
ನೋಡಿ, ರುಚಿ ರುಚಿಯಾಗಿರುವಂತಹ ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಉಪ್ಪಿಟ್ಟು ಅಥವಾ ಸಜ್ಜಿಗೆ ರೆಡಿಯಾಗಿದೆ. ಎಷ್ಟೇ ಅರ್ಜೆಂಟಲ್ಲಿರುವಾಗ ಕೂಡ ಕೇವಲ ಐದೇ ನಿಮಿಷದಲ್ಲಿ ಈ ಉಪ್ಪಿಟ್ಟನ್ನು ನಾವು ರೆಡಿ ಮಾಡ್ಕೋಬೋದು. ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ, ಮಾಡೋದಕ್ಕೆ ಕೂಡ ತುಂಬ ಸುಲಭ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವರಿಗೆ ಕೂಡ ಶೇರ್ ಮಾಡಿ. Thanks ಎಲ್ರಿಗೂ.